ನಮಸ್ತೆ ಎಲ್ಲರಿಗೂ. ಕ್ಯಾಪ್ರಿಕಾನ್, ಮಕರ ರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. ನಿಮ್ಮ ಗೋಲ್ ಕಡೆ ಹೆಚ್ಚಿನ ಗಮನನ ಕೊಡಿ, ರಿಯಾಲಿಟಿ ಕಡೆ ಹೆಚ್ಚಿನ ಗಮನನ ಕೊಡಿ. ಒಂದು ಬಿಸ್ನೆಸ್ ಶುರು ಮಾಡುವಂಥ ಐಡಿಯಾ ಇದೆ, ಆ ಬಿಸ್ನೆಸ್ಸನ್ನ ಶುರು ಮಾಡಿ ಅನ್ನುವಂಥದ್ದು ಇದೆ. ಸೊ ಜಮಿನಿ ತುಂಬ ಇಂಪಾರ್ಟೆಂಟ್ ಇರಬಹುದು ನಿಮಗೆ. ಮಿಥುನ ರಾಶಿ ಕೆರಿಯರ್ ನಿಮ್ಮ ಡೆಸ್ಟಿನಿಲೇ ಬರ್ದಿದೆ ನೀವೇನು ಕೆಲಸ ಮಾಡಬೇಕು ಅಂತ. ಹಾಗಾಗಿ ಆ ಕೆಲಸನಷ್ಟೇ ನೀವು ಮಾಡ್ತೀರಾ, ಬೇರೆ ಕೆಲಸನ ನೀವು <laughs> ಮಾಡೋದಿಲ್ಲ. ಹಾಗಾಗಿ ನಿಮಗೆ ಬೇರೆ ಕೆಲಸಗಳು ಅಷ್ಟು ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆರಿಯರಲ್ಲಿ ಸಾಕಷ್ಟು ಸಕ್ಸಸ್ ಸಿಗುತ್ತೆ ಅನ್ನುವಂಥದ್ದು. ಕ್ಯಾಪ್ರಿಕಾನ್ ಅವರಿಗೆ ಹೆಚ್ಚಿನ ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು. 10th house ಇದೆ. ಸೊ 10th house ಯಾವಾಗಲೂ ನಮ್ಮ ಕೆರಿಯರನ್ನು ಹೇಳುತ್ತೆ. ಜೊತೆಗೆ ನಿಮ್ಮ ಇನ್ಫಾರ್ಮೇಶನ್ ಏನಿದೆ ನಿಮ್ಮ ಹತ್ರ ಅದನ್ನು ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡಬೇಕಾಗಿರುವಂಥದ್ದು ತುಂಬ ಮುಖ್ಯ. ನಿಮ್ಮ ಮನಸ್ಸಲ್ಲಿ ಒಂದು ವಿಚಾರ ಇದೆ ಅಂದರೆ ಅದನ್ನು ಹಾಗೆ ಜನಗಳವರೆಗೆ ತಲುಪಿಸ್ಬೇಕು. ಅದನ್ನು ಸರಿಯಾದ ರೀತಿಯಲ್ಲಿ ತಲುಪ್ತಿದೆಯಾ ಇಲ್ವಾ, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಗ್ಯಾರಂಟಿ ಮಾಡ್ಕೊಳ್ಳಿ, ನಿಮ್ಮ ಹಾರ್ಟ್ ಏನು ಹೇಳುತ್ತೋ ಅದನ್ನೇ ಮಾಡ್ತೀನಿ ಅಂತ. ಕೆಲವರಿಗೆ ಸಾರಿ ಟು ಸೇ ಸ್ವಲ್ಪ ಹೃದಯದ ಬಡಿತದಲ್ಲಿ ಏರುಪೇರಾಗಬಹುದು. ಸರಿಯಾಗಿ ಒಂದು ಡಾಕ್ಟರ ಸಲಹೆ ಸೂಚನೆಗಳನ್ನ ತಗೊಳ್ಳಿ ಅನ್ನುವಂಥದ್ದು. Do or die situation ಕೆಲವರಿಗೆ ಬರಬಹುದು. ಬಟ್ ಅಂಥ ಪರಿಸ್ಥಿತಿ ಬಂದರೆ ನಾನು ಮಾಡೇ ಮಾಡ್ತೀನಿ ಅನ್ನುವಂಥ ಹಠಕ್ಕೆ ಬೀಳಿ ಖಂಡಿತ ಅದರಲ್ಲಿ ಯಶಸ್ಸು ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಇದೆ. ಯಾಕೆಂದರೆ ಪ್ಲೂಟೋ ಎನರ್ಜಿ ತುಂಬಾನೇ ಒಂದು ಡಿಫಿಕಲ್ಟಿನ ಹೇಳ್ತಾ ಇದೆ. ಯುರನಸ್ ಕೂಡ ನಿಧಾನ ಹೇಳ್ತಾ ಇದೆ. ಸಾಕಷ್ಟು ಪರೀಕ್ಷೆಗಳಿದೆ. ಗ್ಯಾರಂಟಿ ಪರೀಕ್ಷೆಯಲ್ಲಿ ಗೆಲ್ತೀರಾ ಅನ್ನುವಂಥ ಸಕ್ಸಸ್ ನಿಮ್ದೇನೆ ಅನ್ನುವಂಥ ಗ್ಯಾರಂಟಿ ಕೂಡ ಇಲ್ಲಿ ಇದೆ. ನೀವೇ ರೆಸ್ಪಾನ್ಸಿಬಲ್ ನಿಮ್ಮ ಯಶಸ್ಸಿಗೆ. ಖಂಡಿತ ಯಶಸ್ಸನ್ನ ನೋಡೇ ನೋಡ್ತೀರಾ. ಹಾಗಾಗಿ ಈಗ ಯಾರ ಸಹಾಯನೂ ಬೇಡ. ಇಷ್ಟು ವರ್ಷ ಯಾರಾದರೂ ಇದ್ರ ನಿಮಗೆ, ಎಷ್ಟು ಸಫರ್ ಮಾಡಿದ್ದೀರಾ, ಎಷ್ಟು ನೋವು ತಿಂದಿದ್ದೀರಾ, ಎಷ್ಟು ದುಃಖ ಪಟ್ಟಿದ್ದೀರಾ, ಎಲ್ಲಕ್ಕಿಂತ ಹೆಚ್ಚಾಗಿ ನೋವು ದುಃಖ ಎಲ್ಲ ಇದ್ದಿದ್ದೇನೆ, ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಬೇಡಿ. ಆದ್ರೆ ನಿಮ್ಗಾಗಿರೋ ಅವಮಾನಕ್ಕೆ ನೀವೇ ಹೊಣೆ ಅಂದಮೇಲೆ ನಿಮಗ್ ಬರ್ತಿರುವಂಥ ಯಶಸ್ಸಿಗೂ ನೀವೇ ಹೊಣೆಗಾರರಲ್ವಾ? ಸೊ ಯಶಸ್ಸು ಬರ್ತಾ ಇದೆ, ಅದಕ್ಕೆ ಇನ್ನೊಂದು ಇಷ್ಟೇ ಇಷ್ಟು ಇಷ್ಟೇ, ಚೂರೇ ಚೂರು ಪ್ರಯತ್ನನ, ಒಂದಷ್ಟು ಕಠಿಣ ಪರಿಶ್ರಮನ ಹಾಕ್ಬಿಡಿ. ಖಂಡಿತ ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ರಿಸಲ್ಟ್ ನಿಮಗೆ ಬರುತ್ತೆ. ಗ್ಯಾರಂಟಿ ಸಕ್ಸಸ್ ಇದೆ, ಗ್ಯಾರಂಟಿ ಇದೆ. ಸೊ ಹಾಗಾಗಿ ದಯವಿಟ್ಟು ಸೋಲ್ ಒಪ್ಕೊಂಬೇಡಿ. ಸೊ ಪ್ರಾಕ್ಟಿಕಲ್ ಆಗಿ ಮಾಡಿ, ಬಿಸ್ನೆಸ್ ಥರ ಮಾಡಿ. ಎಮೋಷನ್ಸಿಗೆ ಅಥವಾ ಬೇರೆ ಇನ್ಯಾವುದೋ ವಿಚಾರಕ್ಕೆ ನಿಮ್ಮ ಜೀವನದಲ್ಲಿ ಯಾವ ಜಾಗನೂ ಕೊಡಬೇಡಿ. ಪ್ರೀತಿ ಇಲ್ಲ ಹೇಳ್ತಾರಲ್ಲ, ಪ್ರೀತಿ ಪ್ರೇಮೋ ಇಲ್ಲ ಪುಸ್ತಕದ ಬದನೆಕಾಯಿ ಅಂತ, ಅದು ಪುಸ್ತಕದಲ್ಲೂ ಇರೋದಕ್ಕೆ ಲಾಯಕ್ಕಿಲ್ಲ ಅಂತ ನಿಮ್ಮ ಜೀವನ ನಿಮಗೆ ಸಾಕಷ್ಟು ಕಲಿಸ್ಬಿಟ್ಟಿದೆ. ಸೊ ಹಾಗಾಗಿ ನಿಮ್ಮ ಲೈಫನ್ನ ಈಗ ಒಂದು ಕೆರಿಯರ್ ಬೇಸ್ ಅಥವಾ ಬಿಸ್ನೆಸ್ ಮೈಂಡ್ ಇರೋ ವ್ಯಕ್ತಿಯಾಗಿ ನಿಮ್ಮನ್ನ ನೀವು ಬದಲಾವಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಮ ಯಶಸ್ಸನ್ನ ತಡಿಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ನಿಮ್ಮ ಹೃದಯ ತುಂಬ ನಾರಾಯಣನ್ನ ತುಂಬಿಸ್ಕೊಂಬಿಡಿ. ಶ್ರೀ ಹರಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತಂದ್ಕೊಡ್ತಾನೆ. ವೆರಿ ಇಂಟ್ರೆಸ್ಟಿಂಗ್ ಅಂತ ಅನ್ಸೋದು, ನಾನು ಆಗ್ಲೇ ಹೇಳ್ದೆ, ನಿಮ್ಮ ಹೃದಯ ಏನು ಹೇಳುತ್ತೋ ಅದನ್ನ ಕೇಳಿ ಅಂತ. ಮತ್ತೆ ನಿಮ್ಮ ಹೃದಯ ಸರಿಯಾಗಿ ಕೆಲಸ ಮಾಡಲ್ಲ ಅಂತ. ಮತ್ತೆ ಇಲ್ಲಿ ಬಂದಿರೋದು ಕೂರ್ಮ ಅವತಾರಿ. It's a base on heart chakra. Heart chakra ಇದೆ. ನಿಮ್ಮ ಹೃದಯದಲ್ಲಿ ಶ್ರೀಮನ್ ನಾರಾಯಣನಿಗೆ ಬಿಟ್ರೆ ಬೇರೆ ಯಾರಿಗೂ ಅವಕಾಶನ ಕೊಡಬೇಡಿ. ನಿಮ್ಮ ಹೃದಯದಲ್ಲಿ ಇರೋ ಅರ್ಹತೆ ಅಂತ ಹೇಳಕ್ಕಾಗಲ್ಲ. ನಿಮ್ಮ ಹೃದಯ ಯಾರನ್ನಾದ್ರೂ ಬಯಸ್ತಾ ಇದೆ ಅಂದ್ರೆ ಅದು ಭಗವಂತನ. ಅವನನ್ನ ನಿಮ್ಮ ಹೃದಯದಲ್ಲಿ ಇಟ್ಕೊಳ್ಳಿ, ಬೇರೆ ಯಾವ ದೇವರು ಬೇಡ. ಕೂರ್ಮ ಅವತಾರಿ ವಿಷ್ಣು ಅಷ್ಟೇ. ನಿಮ್ಮ ಹಾರ್ಟ್ ಚಕ್ರನ ಅವರು ಹೀಲ್ ಮಾಡ್ತಾರೆ. ನಿಮ್ಮ ಹಾರ್ಟ್ ಚಕ್ರಕ್ಕೆ ಬೇಕಾಗಿರುವಂಥ ಬದಲಾವಣೆನ ಅವರು ತರ್ತಾರೆ. ಎಲ್ಲ ರೀತಿಯ ನಿಮ್ಮ ಹೃದಯದ ಹೊಣೆ ಶ್ರೀಮನ್ ನಾರಾಯಣರದು. ವರುಣ ದೇವರಿದ್ದಾರೆ ಇಲ್ಲಿ. ಸೊ ಮ್ಯಾರೇಜ್ ಲೈಫ್ ತುಂಬಾ ಚೆನ್ನಾಗಿ ಹೋಗುತ್ತೆ. ಯಾರಿಗೂ ಎರಡೆರಡು ಮದುವೆ ಯೋಗ ಕೂಡ ಇದೆ. ಮನಸ್ಥಿತಿನೂ ಚೆನ್ನಾಗಿರುತ್ತೆ, ಪರಿಸ್ಥಿತಿನೂ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿ ನಿಮ್ಮ ಫ್ಯಾಮಿಲಿ ಲೈಫ್ ಹೋಗುತ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಕೂಡ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಶ್ರೀ ಕೃಷ್ಣನ ಆಶೀರ್ವಾದ ನಿಮ್ಮ ಮೇಲಿದೆ. ಆಗ್ಲೇ ಹೇಳ್ದೆ, ಹೃದಯ ಒಂಚೂರು ಕೆಲಸ ಮಾಡೋದು ಲೇಜಿತನ ತೋರಿಸ್ಬೋದು. ಅಯ್ಯೋ ನಾನು ಮಾಡಲ್ಲ, ನಂಗೆ ಸಾಕಾಯ್ತು ಅಂತ ನಿಮ್ಮ ಹೃದಯ ಹೇಳ್ಬೋದು. ಹಾಗಾಗಿ ಹೆಚ್ಚು ನಾರಾಯಣನ ಆರಾಧನೆ, ಕೃಷ್ಣನ ಆರಾಧನೆ ಮಾಡಿ ಅನ್ನುವಂಥದ್ದು ಇದೆ. ಮದ್ವೆ ಯೋಗ ಬಂದಿದೆ. ದೇವರಿಗೆ ಮಾಡ್ಬೇಕಾದಂಥ ಹರಕೆಗಳನ್ನ ತೀರಿಸಿ ಅನ್ನುವಂಥದ್ದು ಇದೆ. ದೇವರಿಗೆ ವಿಶೇಷವಾದಂತಹ ವಸ್ತ್ರ ಸಮರ್ಪಣೆ ಇರಬಹುದು, ಆಭರಣ ಸಮರ್ಪಣೆ ಮಾಡಬೇಕು ಅಂತ ಕೆಲವ್ರು ಅನ್ಕೊಂಡಿದ್ರಿ, ಮಾಡಿಲ್ಲ. ಕೆಲವರು ನೇತ್ರ ಸಮರ್ಪಣೆ ಮಾಡಬೇಕು ಅನ್ಕೊಂಡಿದ್ರಿ, ಅದನ್ನು ಕೂಡ ಮಾಡಿಲ್ಲ. ಯಾರೋ ನೇತ್ರದಾನದ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗತ್ತೆ. <laughs> ಖಂಡಿತ ಎಲ್ಲರಿಗೂ ಒಳ್ಳೇದಾಗತ್ತೆ. ಪಾರ್ವತಿ ದೇವಿ ಬಂದಿದ್ದಾರೆ, ಅಂಗಾಳ ಪರಮೇಶ್ವರಿ ದೇವಿ ಬಂದಿದ್ದಾರೆ. ಭೂಮಿಯಿಂದ ನಿಮ್ಗೆ ಲಾಭ ಇದೆ. ನಿಮ್ಮ ಜೀವನದಲ್ಲಿ ಸಮಸ್ಯೆ ಬಂದಿರೋದೇ ಭೂಮಿಯಿಂದ, ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಇರೋದೇ ಭೂಮಿಯಿಂದ. ನಿಮ್ಮ ಜೀವನದಲ್ಲಿ ನಿಮ್ಗೆ ಇರೋಕ್ಕೆ ನೆಲೆ ಕೂಡ ಇಲ್ದಿರಾ ತುಂಬ ಓಡಾಟ ಮಾಡ್ತೀರಾ ಅಂತ ಅನ್ಸುತ್ತೆ. ಸಾಧ್ಯ ಆದ್ರೆ ಭೂ ವರಹ ಸ್ವಾಮಿಯ ಆಶೀರ್ವಾದನ ಪಡ್ಕೊಳ್ಳಿ. ಶ್ರೀಮನ್ ನಾರಾಯಣನ ಆಶೀರ್ವಾದ ನಿಮ್ ಜೊತೆ ತುಂಬಾನೇ ಇದೆ. You are very great souls. ನೀವೆಲ್ಲ ತುಂಬ ಅದ್ಭುತವಾದಂಥ ವ್ಯಕ್ತಿಗಳು. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಬರ್ತಾ ಇದೆ. ಪರ್ಫೆಕ್ಟ್ ಪಾರ್ಟ್ನರ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆ ಇದೆ. ಇಷ್ಟು ದಿನ ಎಲ್ಲೋ ಒಂದು ಕಡೆ ಅಬೇಪಾರಿಯಾಗಿ ಇದ್ರಿ, ಸಾರಿ ಆ ವರ್ಡ್ ಯೂಸ್ ಮಾಡಿದ್ದಕ್ಕೆ, I mean ಬೇಜವಾಬ್ದಾರಿ ಥರ ಜನಗಳ ಕಣ್ಣಿಗೆ, ಬಟ್ ನನ್ನ ಕಣ್ಣಿಗೆ ನೀವು ಬೇಜವಾಬ್ದಾರಿ ತಂದೆಯಿಂದ ಇರಲಿಲ್ಲ. ನಿಮ್ಮನ್ನ ಆ ರೀತಿ ಬದಲಾಯಿಸ್ಬೇಕಾಗಿತ್ತು, ನಿಮ್ಮ ಗ್ರಹಗತಿಗಳು ಬದಲಾಯಿಸಿತ್ತು. ಈಗ ಅದೇ ಗ್ರಹಗತಿಗಳ ಕರ್ತವ್ಯ ಆಗಿದೆ ನಿಮ್ಮನ್ನ ವಾಪಸ್ ಆ ಸ್ಥಾನ ಮಾನ ಗೌರವಗಳನ್ನ ಕೊಡಿಸ್ಬೇಕಾಗಿರುವಂಥದ್ದು. ಅದು ಕೊಡಿಸ್ತಾರೆ. ಅದಕ್ಕೆ ನೀವು ಫೈನಲ್ ಎಕ್ಸಾಮಿನೇಷನಲ್ಲಿ ಇದ್ದೀರಾ, ಎಕ್ಸಾಮ್ ಬರಿತಾ ಇದ್ದೀರಾ. ಆ ಎಕ್ಸಾಮಲ್ಲಿ ನಿಮ್ಮ 100% ಹಾಕ್ಬಿಡಿ. ಹಾಕಿದ ತಕ್ಷಣವೇ ನಿಮಗೆ ರಿಸಲ್ಟ್ ಸಕ್ಸಸ್ ಅಂತ ಸಿಗುತ್ತೆ. ಇನ್ನೊಬ್ರು ಮಾತು ಕೇಳಿಕೊಂಡು ಎಕ್ಸಾಮಿಗೆ ರಿಸಲ್ಟ್ ಬೇಕು ಅಂದರೆ ಹೆಚ್ಚು ಶ್ರಮ ಬೇಕು. ಎಫರ್ಟ್ ಹಾಕ್ದಿರಾ ಇರಬೇಡಿ, ಎಫರ್ಟ್ ಹಾಕಿ. ಓಕೆ, ಪಾಪು ಕೂಡ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಶತ್ರುಗಳೆಲ್ಲರೂ ಕೂಡ ದೂರ ಹೋಗ್ತಾರೆ. ಆ ತಾಯಿ ಅಂಗಾಳ ಪರಮೇಶ್ವರಿ ದೇವಿ, ಬನಶಂಕರಿ ದೇವಿಯ ಆಶೀರ್ವಾದ ನಿಮ್ಮ ಜೊತೆ ಇರೋವರೆಗೂ, ನಿಮ್ಮ ಮನಸ್ಸಿನಲ್ಲಿ ಆ ತಾಯಿಯ ಬಗ್ಗೆ ಗೌರವ ಆದರಾಭಿಮಾನಗಳು ಇರೋವರೆಗೂ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಆ ತಾಯಿ. ಸೊ ಯೋಚನೆ ಮಾಡಬೇಡಿ. ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಫುಲ್ ಆಫ್ ಬ್ಲೆಸ್ಸಿಂಗ್ಸ್ ಇದೆ, ಏನು ಹೇಳೋ ಅಗತ್ಯನೇ ಇಲ್ಲ. ಹೇಗಿದೆ ಅಂದರೆ ನಾನು ನೋಡ್ಕೊತೀನಿ ಬಿಡು ಏನು ಬಂದ್ರೂ ಅನ್ನೋ ರೀತಿಲಿ ಆ ತಾಯಿ ಹೇಳ್ತಾ ಇದೆ. Ask angel get more information ಅಂತ ಇದೆ. ಇನ್ನೊಂದು ಸ್ವಲ್ಪ ಮಾಹಿತಿ ಬೇಕು ನಿಮಗೆ ಅಂತ ಅನ್ಸಿದ್ರೆ ಏಂಜಲ್ನ ಕೇಳಿ ಮೆಡಿಟೇಷನ್ ಮಾಡಿದ್ರೆ ನಿಮಗೆ ಏಂಜಲ್ ಕನೆಕ್ಟ್ ಆಗ್ತಾರೆ ಅನ್ನುವಂಥದ್ದು ಇದೆ. ರಿಮೈನ್ ಪಾಸಿಟಿವ್ ಅಂತ ಹೇಳ್ತಾ ಇದ್ದಾರೆ. ಸೊ ಸರಿಯಾಗಿ ಪಾಸಿಟಿವ್ ಆಗಿ ಇರಿ ಅನ್ನುವಂಥದ್ದು ಇದೆ. ಸರಿಯಾಗಿ ಕಮ್ಯುನಿಕೇಟ್ ಮಾಡಿ ಜನಗಳ ಜೊತೆ ಅನ್ನುವಂಥದ್ದು ಕೂಡ ಇದೆ. There is something better, ಇದಕ್ಕಿಂತ ಬೆಟರ್ ಲೈಫ್ ನಿಮಗೋಸ್ಕರ ಕಾಯ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಇದೆ.
ಸೊ ಹಾಗಾಗಿ ಕೆಲವು ವಿಚಾರಗಳಿಗೆ ಕೇಳೋದಾದ್ರೆ ಸದ್ಯಕ್ಕೆ ನೋ ಅಂತ ಬಂದಿದೆ. ಸೊ ಸದ್ಯಕ್ಕೆ ಯಾವುದು ವಿಚಾರ ಇದ್ರು ನೋ ಅಂತ ಹೇಳ್ತಾ ಇದೆ. ಆರೋಗ್ಯ ಖಂಡಿತವಾಗ್ಲೂ ಸುಧಾರಿಸುತ್ತೆ, ಆರೋಗ್ಯದಲ್ಲಿ ಸುಧಾರಣೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲ, ಏನು ತಿಂತಾ ಇಲ್ಲ, ಅದು ಮಾತಾಡ್ತಾ ಯಾಕೋ ನಿಮ್ ರೀಡಿಂಗ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದುಃಖ ಉಮ್ಮಳಿಸಿ ಬರುವುದು ಅಂತಾರಲ್ಲ, ಗಂಟಲುಬ್ಬಿ ಬರುವುದು, ಆ ಥರ ಆಗ್ತಾ ಇದೆ ಅಷ್ಟೆ. ಸೊ ಪಾಸ್ಟ್ ಲೈಫ್ ರಿಲೇಶನ್ಶಿಪ್ ಇದೆ ಇದು, ಹಾಗಾಗಿ ಇಷ್ಟೊಂದು ಸಮಸ್ಯೆ ಆಗ್ತಾ ಇರೋದು. ಅಟ್ರಾಕ್ಷನ್ ಕೂಡ ಇದೆ. ಸೊ ನಿಮ್ಮ ರಿಲೇಶನ್ಶಿಪ್ಪಿಗೆ ಚಾನ್ಸ್ ಕೊಡಬೇಕು ಅಂದ್ರೆ ಕೊಡಿ. ಆದಷ್ಟು ಬೇಗ ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಎಕ್ಸ್ ಕೂಡ ವಾಪಸ್ ಬರ್ತಾರೆ, ಮಕ್ಕಳು ಕೂಡ ಆಗ್ತಾರೆ. ಮಕ್ಕಳಿಂದ ಒಂದಷ್ಟು ಸಮಸ್ಯೆಗಳು ಕೂಡ ಇದೆ. ಕೆಲವರು ಯಾಕೆ ಒಪ್ಕೊಳ್ತಾ ಇಲ್ಲ ಮದುವೆಗೆ ಅಂದ್ರೆ ರಿಲಿಜಿಯಸ್ ಫ್ಯಾಕ್ಟರ್ಸ್ ಅಂತ ಹೇಳ್ತಾ ಇದೆ ಇಲ್ಲಿ. ಸಾಂಪ್ರದಾಯಿಕ ಸಮಸ್ಯೆಗಳು, ಅವರ ಫ್ಯಾಮಿಲಿ ಇಶ್ಯೂಸ್ ಇದೆ, ಹಾಗಾಗಿ ಅವರು ನಿಮ್ಮ ರಿಲೇಶನ್ಶಿಪ್ ಅನ್ನ ಒಪ್ಕೊಳ್ತಾ ಇಲ್ಲ. ಸೊ ನಿಮ್ಮ ಎಕ್ಸ್ ಬಂದಾಗ ಹೇಗೆ ಟ್ರೀಟ್ ಮಾಡ್ತೀರಾ ನಿಮಗ್ ಬಿಟ್ಟಂತ ವಿಚಾರ. ಓಕೆ, ಬಹಳ ಜನಕ್ಕೆ ಮ್ಯಾರೇಜ್ ಬರೋದ್ರಲ್ಲಿ ಇದೆ, ನೀವು ಅನ್ಕೊಂಡಿದ್ದೆಲ್ಲ ಆಗೋದ್ರಲ್ಲಿ ಇದೆ. ಕೋರ್ಟು ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗುವಂಥ ಸಾಧ್ಯತೆಗಳಿದೆ. ಇಲ್ಲೊಂದು ಕಾರ್ಡ್ ರಿವರ್ಸ್ ಆಗಿದೆ, ತಗೊಳ್ಳೋಣ. ಆಕ್ಚುಲಿ ಎರಡಾಗಿದೆ, ತಗೊಳ್ಳೋಣ. ಓಕೆ, ಒಂದು ಸಕ್ಸಸ್ ಬರೋದ್ರಲ್ಲಿ ಇದೆ. ಸ್ವಂತ ಮನೆ ಕಟ್ತೀರಾ. ಸೊ ಎಸ್, ಕಂಗ್ರ್ಯಾಚುಲೇಷನ್. ಯಾರು ಮನೆ ಕಟ್ಟಕ್ಕೆ ನಿಂತಿದ್ದೀರಾ, ಕಟ್ತೀರಾ, ಅವರಿಗೆ ಕಂಗ್ರ್ಯಾಚುಲೇಷನ್. ನೋಡಿ, ರೋಸ್ ಅಂಡ್ ರಿಂಗ್ಸ್ ಬಂದಿದೆ, ರಿಂಗ ರಿಂಗ ರೋಸಸ್ ತರ ಮ್ಯಾರೇಜ್ ಬರ್ತಾ ಇದೆ. ಒಂದು ನ್ಯೂಸ್ ನಿಮ್ಗೋಸ್ಕರ ಕಾಯ್ತಾ ಇದೆ. ಏಪ್ರಿಲ್ ಮಂತ್ ತುಂಬಾ ಇಂಪಾರ್ಟೆಂಟ್ ಇದೆ ನಿಮ್ಗೆ. ಎಸ್, ತುಂಬಾ ಖುಷಿಯಾಗಿರ್ತೀರಾ, ಹೊರಗಡೆ ಹೋಗ್ತೀರಾ, ಸುತ್ತಾಡ್ತೀರಾ ಅನ್ನುವಂಥದ್ದು ಇದೆ. ಆಗ್ಲೇ ಹೇಳ್ದಂಗೆ ನೀವೊಂದು ಸೂಪರ್ ಸೋಲ್ ಇದ್ದೀರಾ. ಸೊ ಹಾಗಾಗಿ ನೀವು ಡಿಫ್ರೆಂಟ್ ರೋಲ್ ಪ್ಲೇ ಮಾಡ್ತಾ ಇದ್ದೀರಾ ಈಗಿನ ಲೈಫಲ್ಲಿ. ಹಾಗಾಗಿ ನಿಮ್ಮನ್ನ ಯಾರ ಜೊತೆನೂ ಕಂಪೇರ್ ಮಾಡಬೇಡಿ. ಜುಲೈ ಮಂತ್ ಇಂಪಾರ್ಟೆಂಟ್ ಇದೆ. ಕಾರ್ಡ್ ಎಲ್ಲ ಎಗ್ರಿ ಎಗ್ರಿ ಹೋಗ್ತಾ ಇದೆ. ಸೊ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ದೇವರಿಂದ ನಿಮ್ಗೆ ಗಿಫ್ಟ್ ಬರೋದ್ರಲ್ಲಿ ಇದೆ. ಸೊ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ, ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತೆ ಅಂತ ಇದೆ. ಯಂಗರ್ ವುಮೆನ್ ನಿಮ್ ಜೊತೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಕೆರಿಯರ್ ಅಲ್ಲಿ ಒಂದಷ್ಟು ಗಮನನ ಕೊಡಿ, ಕೆರಿಯರ್ ಅಲ್ಲಿ ಬದಲಾವಣೆ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಪ್ಯಾಷನ್ ಏನಿದೆ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಲೈಫ್ ಕೂಡ ಬ್ಯಾಲೆನ್ಸಿಗೆ ಬರುತ್ತೆ, ನ್ಯಾಯ ಕೂಡ ನ್ಯಾಯಯುತವಾಗಿ ನಿಮ್ಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಪಾಪು ಬರೋದ್ರಲ್ಲಿ ಇದೆ, ಗ್ಯಾರಂಟಿ ಸಕ್ಸಸ್ ಸಿಗೋದ್ರಲ್ಲಿ ಇದೆ. ನಿಮ್ಮ ಆ ಶ್ರಮ ಆಗ್ಲೇ ಹೇಳಿದ್ನಲ್ಲ, ಇನ್ನೊಂದಿಷ್ಟು ಹಾರ್ಡ್ ವರ್ಕ್ ಬೇಕಿದೆ ಅಷ್ಟೇ. ಸೊ ಈ ಮೊಟ್ಟೆ ಒಡೆದು ಮರಿ ಬರುವಂತಹ ಸಮಯ ಹತ್ರದಲ್ಲೇ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ರೈಟ್ ವೇಲಿ, ರೈಟ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ದೀರಾ, ಹೀಗೆ ಹೋಗಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ವಿಚಾರ ತಲೆ ಕೆಡ್ಸ್ಕೊಳ್ಬೇಡಿ, ದುಡ್ಡು ತುಂಬಾನೇ ಬರುತ್ತೆ ಅನ್ನುವಂಥದ್ದು ಇದೆ. ತುಂಬಾನೇ ಬರುತ್ತೆ. ಚಿನ್ನ ಕೂಡ ಖರೀದಿ ಮಾಡುವಂಥ ಸಾಧ್ಯತೆಗಳು ಇದೆ. ಸೊ ಹೊಸ ಡೆಕ್ಕಿಂದ ನಿಮ್ಮ ಪೂರ್ವಜರು ನಿಮ್ಗೇನ್ ಹೇಳ್ತಾರೆ ನೋಡೋಣ. ಲಾರ್ಡ್ ಲಾರ್ಡ್ ಇದೆ ನೋಡಿ, ದೇವ್ರ ಕಡೆಯಿಂದಾನೇ ನಿಮ್ಗೆ ನಿಮ್ಮ ಪೂರ್ವಜರು ದೇವರಾಗ್ಬಿಟ್ಟಿದ್ದಾರೆ. ಕಂಗ್ರ್ಯಾಚುಲೇಷನ್, ಅವರಿಗೆ ವಿಶೇಷವಾದಂಥ ಶಕ್ತಿ ಸಿಕ್ಕಿದೆ. ಹಾಗಾಗಿ ಅವರು ದೇವರ ಸ್ಥಾನದಲ್ಲಿ ನಿಂತ್ಕೊಂಡು ನಿಮ್ಮ ಜೀವನಕ್ಕೆ ಸರಿಯಾದ ಮಾರ್ಗದರ್ಶನನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬಾ ಪ್ರಯಾಣ ಮಾಡ್ತಾ ಮಾಡ್ತಾ ಯಾರೋ ಪ್ರಯಾಣ ಮಾಡುವಂಥ ವ್ಯಕ್ತಿನ ನೀವು ಮದುವೆ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ನ್ಯೂ ಡೈರೆಕ್ಷನ್ ಅಲ್ಲಿ ನಿಮ್ಮ ಜೀವನ ಹೋಗುತ್ತೆ ಅನ್ನುವಂಥ ಮಾರ್ಗದರ್ಶನನ ನಿಮ್ಮ ಪೂರ್ವಜರು ನಿಮ್ಗೆ ಕೊಡ್ತಾ ಇದ್ದಾರೆ. ವಾವ್, ಸರ್ಪ್ರೈಸಿಂಗ್ ಆಗಿ ನಿಮ್ಗೆ ಏನೋ ಇದೆ. ಯಾವಾಗಿಂದ ನನಗೆ ಸರ್ಪ್ರೈಸ್ ಆಗ್ತಾ ಇದೆ ನಿಮ್ ರೀಡಿಂಗ್ ಮಾಡ್ತಾ ಇದ್ರೆ. ಒಂದಕ್ಕೆ ಎರಡು ಸಿಗ್ತಾ ಇದೆ. ಸ್ನೇಕ್ ಇದೆ, ಶೆಡ್ ಓಲ್ಡ್ ಸ್ಕಿನ್. ಒಂಚೂರು ಸರ್ಪದೋಷಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಪೂಜೆನ ಮಾಡ್ಕೊಳ್ಳಿ. ಅಥವಾ ನೀವೇನಾದ್ರೂ ವರ್ಷ ವರ್ಷ ನಾಗರ ಪೂಜೆ ಮಾಡ್ತಾ ಇದ್ದು ಅದನ್ನ ಮಾಡಿಲ್ಲ ಅಂದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ. It is look like actually ನಿಮ್ಮ ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನೀವು ಮದ್ವೆ ಆದ್ರೆ ಮಾತ್ರ ನಿಮ್ಮ ಪವರ್ ನಿಮ್ಗೆ ಸಿಗೋದು. ಸೊ ಹಾಗಾಗಿ ಯಾರು ಮದ್ವೆ ಆಗ್ಬಾರ್ದು ಅನ್ಕೊಂಡಿದ್ದೀರೋ ಮದ್ವೆ ಆಗಿ ಅನ್ನುವಂಥದ್ದು ಇದೆ. ಯಾಕೆಂದ್ರೆ ನೀವು ಮಾಡ್ಬೇಕಾದಂಥ ಒಂದಷ್ಟು ಕರ್ತವ್ಯಗಳು ಇದೆ. ಆ ಕರ್ತವ್ಯಗಳು ಮದ್ವೆ ಆದ್ಮೇಲೆ ಅಷ್ಟೇ ನಿಮ್ಗೆ ಗೋಚರ ಆಗತ್ತೆ. ಅವಾಗಷ್ಟೇ ನಿಮ್ಮ ಈ ಡಿಫ್ರೆಂಟ್ ರೋಲ್ ಏನಿದೆ ಈ ಲೈಫ್ ಟೈಮ್ದು ಅದು ಕಂಪ್ಲೀಟ್ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಜರ್ನಿ, ಡ್ರೀಮ್ ಜರ್ನಿ ಒಂದಿದೆ, ಅದನ್ನು ಕೂಡ ಮುಗಿಸ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಓಕೆ, ರಿವಾರ್ಡ್ ಬರೋದ್ರಲ್ಲಿ ಇದೆ. ಸೊ ನಿಮ್ಮ ಇಂಟ್ಯೂಷನ್ ಎಲ್ಲೋ ಕೆಲವು ಕಡೆ ರಿವರ್ಸ್ ಅಲ್ಲಿ ಹೋಗ್ತಾ ಇದೆ, ಉಲ್ಟಾ ಹೋಗ್ತಾ ಇದೆ, ಸರಿಯಾಗಿ ಓಡಿಸ್ರಿ ಅನ್ನುವಂಥದ್ದು ಇದೆ. ನಿಮ್ಮ ಎಮೋಷನ್ಸ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ನಿಮ್ಮ ಫೋಕಸ್ ನಿಮ್ಮ ಲೈಫ್ ಕಡೆ ಇರಲಿ ಅನ್ನುವಂಥದ್ದು ಇದೆ. ಡಿವೈನ್ ಸಪೋರ್ಟ್ ಕೂಡ ನಿಮಗೆ ಇದೆ. ಓಕೆ, 44 44 16 16 22 22 101 1234. ಲೈಫು, ನಿಮ್ಮ ಲೈಫು ಅಪ್ಗ್ರೇಡ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಸ್ವಲ್ಪ ಲೆಟರ್ಸ್ ನೋಡೋಣ. M M sorry F G M G F I K Kiran ಅಂತ ಕೇಳಿಸ್ತಾ ಇದೆ. Kiran M B W W J U O M D J Z. Oh no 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 ಅಂತ ಯಾರೋ ಹೇಳ್ತಾರೆ. ಏನೋ ಒಂದು ವಿಶೇಷವಾದಂಥ ಅವಕಾಶ ಬರುತ್ತೆ, ನೋ ಅಂತ ಹೇಳ್ತಾರೆ ಅನ್ನುವಂಥದ್ದು ಇದೆ. ಝಿಗೆ ಸಂಬಂಧಪಟ್ಟಂಗೂ ಕೂಡ ಏನೋ ಇದೆ. T C T. Okay, M G F K I R M B W A W J U O M D J Z I N O. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಶಿವರಾತ್ರಿಯ ಶುಭ ಮಾಸ ನಿಮ್ಮ ಜೀವನಕ್ಕೆ ಸಾಕಷ್ಟು ಒಳಿತನ್ನ ತಗೊಂಬರ್ಲಿ ಅಂತ ಕೇಳ್ತಾ ಓಂ ನಮಃ ಶಿವಾಯ ಮಂತ್ರ ಜಪನ ಮಾಡಿ. ಬಹಳಷ್ಟು ಜನ ಮಾಡಬೇಕಾದಂಥ ಮಂತ್ರ ಓಂ ನಮೋ ನಾರಾಯಣಾಯ ನಮಃ. ವಿಷ್ಣುವಿನ ಆರಾಧನೆ ಮಾಡಿ ಅಂತ. ಓಕೆ, ಕೃಷ್ಣ ಕೂಡ ಇರೋದ್ರಿಂದ ಹರೇ ರಾಮ ಹರೇ ಕೃಷ್ಣ ಕೂಡ ಚೆನ್ನಾಗಿರುತ್ತೆ. ಏನೇ ಆದರೂ ನಗೋದನ್ನ ಮರಿಬೇಡಿ. ತುಂಬ ಕಷ್ಟಪಟ್ಟಿದ್ದೀರಾ, ಈಗ ಒಳ್ಳೆ ಸಮಯ, ಸೋಲು ಒಪ್ಕೊಂಬೇಡಿ. ಫೈಟ್ ಮಾಡಿ, ಫೈಟ್ ಮಾಡಿ, ಫೈಟ್ ಮಾಡಿ. ಯಾರ ಜೊತೆ? ನಿಮ್ಮ ದುರಾದೃಷ್ಟದ ಜೊತೆ ನೀವು ಫೈಟ್ ಮಾಡಿ. ದುರಾದೃಷ್ಟದಲ್ಲಿರುವಂಥ ದೂ ತೆಗೆದುಬಿಟ್ಟು ದೂನ ದೂರ ಮಾಡಿಕೊಂಡು ಅದೃಷ್ಟನ ಹತ್ರ ಮಾಡ್ಕೊಳ್ಳಿ, ನಿಮ್ಮದು ಮಾಡ್ಕೊಳ್ಳಿ ಅಂತ ಹಾರೈಸ್ತೀನಿ. Take care.